ವೈಚಾರಿಕ ಸಂಜೆ ದಿನಪತ್ರಿಕೆ ವತಿಯಿಂದ ಸಕಲೇಶಪುರ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 90%ರಷ್ಟು ಅಂಕ ಹಾಗೂ ಕನ್ನಡದಲ್ಲಿ 125ಕ್ಕೆ 125 ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಪಟ್ಟಣದ ಲಯನ್ಸ್ ಸಭಾಂಗಣದಲ್ಲಿ ಯಸಳೂರು ತೆಂಕಲಗೋಡು ಬ್ರಹ್ಮಾನ್ಮಠ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ವೈಚಾರಿಕ ಸಂಜೆ ದಿನಪತ್ರಿಕೆಯ ಸಂಪಾದಕರಾದ ಬ್ಯಾಕರವಳ್ಳಿ ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಡೆದ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಧರ್ಮಪೂರ್ಣವಾಗಿ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವುದರೊಂದಿಗೆ ಆಶೀರ್ವಚನ ನೀಡಿ ಮಾತನಾಡಿದ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಅವರು, ಸರ್ಕಾರಿ ಶಾಲೆಯಲ್ಲಿ ಕಲಿತು ಉತ್ತಮ ಅಂಕಗಳನ್ನು ಪಡೆದು ಸಾಧನೆ ಮಾಡಿರುವ ವಿದ್ಯಾರ್ಥಿಗಳಿಗೆ ಮುಂದಿನ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕೆ ಪ್ರತಿಭಾ ಪುರಸ್ಕಾರ ಪ್ರೇರಣೆಯಾಗಲಿದೆ. 21ನೇ ಶತಮಾನದಲ್ಲಿ ಜೀವನ ನಡೆಸುತ್ತಿರುವ ನಾವು ಪ್ರಪಂಚದ ಎಲ್ಲ ಕ್ಷೇತ್ರಗಳಲ್ಲಿ ಮುನ್ನಡೆಯುತ್ತಿದ್ದೇವೆ. ಇದಕ್ಕೆ ಮೂಲ ಕಾರಣ ಶಿಕ್ಷಣವಾಗಿದೆ. ನಮಗೆ ಶಿಕ್ಷಣವಿಲ್ಲದಿದ್ದರೆ ನಾವು ಪ್ರಾಣಿ ಪಕ್ಷಿಗಳಂತೆ ಜೀವನವನ್ನ ನಡೆಸಬೇಕಾಗಿತ್ತು. 84 ಲಕ್ಷ ಜೀವರಾಶಿಗಳ ಮಧ್ಯೆ ಮನುಷ್ಯನೊಬ್ಬನೇ ಬುದ್ಧಿಶಕ್ತಿಯುಳ್ಳ ಜೀವಿ. ಇತರೆ ಜೀವಿಗಳಿಗಿಂತ ನಾವು ವಿಭಿನ್ನವಾಗಿರುವುದು ಬುದ್ಧಿಯ ಕಾರಣದಿಂದಾಗಿ. ಆದರೆ ಬುದ್ಧಿಯಿಲ್ಲದ ಪ್ರಾಣಿಗಳು ಸುಖವಾಗಿ ಬದುಕುತ್ತಿವೆ. ನಾವು ಮಾತ್ರ ಸದಾ ದುಃಖದಲ್ಲಿ ಬದುಕುತ್ತಿದ್ದೇವೆ. ಸದಾಕಾಲ ಒತ್ತಡದ ಕೆಲಸ, ತೊಂದರೆ, ಆತಂಕದಿಂದ ಜೀವಿಸುತ್ತಿದ್ದೇವೆ. ಇದಕ್ಕೆ ಕಾರಣ ನಾವು ಸಮಾಜಕ್ಕೆ ಏನನ್ನ ಕೊಡುವ ಮನಸ್ಥಿತಿ ಇಲ್ಲದೆ ಸ್ವಾರ್ಥದಿಂದ ಬದುಕುತ್ತಿರುವುದು. ಯಾರು ಸಮಾಜದ ಸೇವೆಯನ್ನು ನಿಸ್ವಾರ್ಥವಾಗಿ ಮಾಡ್ತಾರೋ, ಯಾರು ತನ್ನ ಸಂಸ್ಕಾರ ಬದಿಗಿಟ್ಟು ಸಮಾಜ ಸೇವೆಯನ್ನ ಜೀವನವನ್ನ ಅರ್ಪಣೆ ಮಾಡ್ತಾರೋ ಅವರನ್ನು ಸಮಾಜ ಸದಾಕಾಲ ಸ್ಮರಣೆಯಲ್ಲಿ ಇಟ್ಟುಕೊಂಡಿರುತ್ತದೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಕಲೇಶಪುರ ಆರಕ್ಷಕ ಉಪ ಅಧೀಕ್ಷಕರಾದ ಪ್ರಮೋದ್ ಕುಮಾರ್ ಜಿ ಮಾತನಾಡುತ್ತಾ, ನೈತಿಕ ಮೌಲ್ಯಗಳು ಹಾಗೂ ಸಮಾಜದ ಕಲ್ಯಾಣದ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಜೀವನ ನಡೆಸಬೇಕು. ಸುಂದರವಾದ ಸಮಾಜವನ್ನು ನಿರ್ಮಿಸುವ ಜವಾಬ್ದಾರಿ ಇಂದಿನ ವಿದ್ಯಾರ್ಥಿಗಳ ಮೇಲಿದೆ. ವಿದ್ಯಾರ್ಥಿಗಳ ಗಮನ ಸಂಪೂರ್ಣವಾಗಿ ವಿದ್ಯಾಭ್ಯಾಸದ ಮೇಲಿರಬೇಕು. ಇಲ್ಲ ಸಲ್ಲದ ವಿಷಯಗಳಿಗೆ ಸಮಯ ವ್ಯರ್ಥ ಮಾಡಬಾರದು. ಕಠಿಣ ಪರಿಶ್ರಮದಿಂದ ಸಾಧಿಸಬಹುದು ಎಂಬುದಕ್ಕೆ ಬೂಕರ್ ಪ್ರಶಸ್ತಿ ವಿಜೇತ ಭಾನು ಮುಸ್ತಾಕ್ ಅವರ ಸಾಧನೆಯೇ ಉತ್ತಮ ಉದಾಹರಣೆ ಎಂದರು.
ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ನಿಮ್ಮ ಪ್ರತಿಭೆಗೆ ಫಲವಾಗಿ ನೀಡ್ತಕ್ಕಂಥ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ DYSP sir ಅವರಲ್ಲಿ ಹಾಗೂ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗತರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ತಮ್ಮ ಪ್ರತಿಭೆಗೆ ಪುರಸ್ಕಾರವನ್ನು ಸ್ವೀಕರಿಸಲು ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸೇವಾ ಕರ್ತೃಗಳೇ, ವಿವಿಧ ಸಂಘಟನೆಯ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ವಿದ್ಯಾರ್ಥಿಗಳ ಜೊತೆ ಆಗಮಿಸಿರ್ತಕ್ಕಂಥ ಪೋಷಕ ವರ್ಗದವರೇ, ಸಭಿಕರೇ.
ಇವತ್ತೇನಾಗ್ತಾ ಇದೆ, ಎಲ್ಲರೂ ಕೂಡ ಇವತ್ತು ಹಣದ ಹಿಂದೆ ಓಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ನಿರ್ಮಾಣ. ಜಾಸ್ತಿ ಹಣ ಇದ್ದವನು ಬಹಳ ಯಶಸ್ವಿ ಮನುಷ್ಯ ಅಂತಕ್ಕಂಥದ್ದು ನಾವೆಲ್ಲರೂ ಸಾಮಾನ್ಯವಾಗಿ ನಾವು ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಈ ದಿನ ಒಂದು ವಿಚಾರವನ್ನು ಹೇಳಕ್ ಬಯಸ್ತೇನೆ. ಇವತ್ತು ಯಾರಿಗಾದ್ರೂ ಈ ಸಮಾಜದಲ್ಲಿ ಅತ್ಯಂತ ಗೌರವ ಸಿಗುತ್ತೆ ಅಂತಂದ್ರೆ ಆತ ಉತ್ತಮವಾದ ಜ್ಞಾನವನ್ನು ಹೊಂದಿರತಕ್ಕಂಥವ್ರು, ಉತ್ತಮವಾದ ವಿದ್ಯೆಯನ್ನು ಹೊಂದಿರತಕ್ಕಂಥವ್ರು, ಉತ್ತಮವಾದ ಸಂಸ್ಕಾರವನ್ನು ಉಳ್ಳಂಥವ್ರಿಗೆ ಮಾತ್ರ ಈ ಸಮಾಜ ಇವತ್ತು ಗೌರವ ಕೊಡ್ತದೆ. ನೀವು ಗಮನಿಸ್ಬೋದು, ಇವತ್ತು ಏನು ಬಹಳ ದೂರ ಹೋಗೋದು ಬೇಕಾಗಿಲ್ಲ. ನಮ್ಮ ಪಕ್ಕದ ಹಾಸನದಲ್ಲಿ ಬಾನು ಮುಸ್ತಾಕ್ ಅವರು ಇದ್ದಾರೆ. ಅವರ ಜ್ಞಾನದಿಂದ ಇವತ್ತು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಅಂತಂದ್ರೆ ನಮಗೆ ಬಹಳ ದೂರದ ಉದಾಹರಣೆ ಬೇಕಾಗಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸಾಕಷ್ಟು ನಾವು ಏನ್ ಮಾಡ್ತೀವಿ ಜೀವನದಲ್ಲಿ, ನಮ್ಗೆ ಅದಿಲ್ಲ, ನಮ್ಗೆ ಇದಿಲ್ಲ, ನಮ್ಗೆ ಒಳ್ಳೆ ಶಾಲೆ ಇಲ್ಲ, ನಮ್ಗೆ ಒಳ್ಳೆ ಟೀಚರ್ಸ್ ಇಲ್ಲ ಅಂತ ಬರೇ ಕೊರತೆಗಳ ಬಗ್ಗೆ ನಾವು ಸಮಸ್ಯೆಗಳ ಬಗ್ಗೆ ಹೇಳ್ತಾ ಹೋಗ್ತೀವಿ. ಆದ್ರೆ ಸಮಸ್ಯೆಗಳ ಮಧ್ಯೆಯಲ್ಲೂ ಕೂಡ ಸಾಧನೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳ್ಕೊಂಡು ನಮ್ಮ ಹಾಸನದ ಬಾನು ಮುಸ್ತಾಕ್ ಅವರಿಂದ ಒಳ್ಳೆ ಉದಾಹರಣೆ ನಮಗೆ ಬೇಕಾಗಿಲ್ಲ. ಆದ್ರಿಂದ ಇವತ್ತು ನಾವು ಅನ್ಕೋಬಹುದು, ಇವತ್ತು ಸರ್ಕಾರಿ ಶಾಲೆ ಮಕ್ಕಳಿದ್ದಾರೆ. ನನ್ನ ಒಂದು ಅನುಭವದಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗಿದ್ದಂತೂ ಸಾಮಾನ್ಯ ಜ್ಞಾನ ಕಾನ್ವೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ ಇರೋದಿಲ್ಲ. ಇದು ನನ್ನ ಅನುಭವ. ಇದು ಸರ್ಕಾರಿ ಮಕ್ಕಳು ಪ್ರತಿದಿನ ನಡ್ಕೊಂಡು ಬರ್ತಾರೆ ಸ್ಕೂಲ್ಗೆ, ಬರ್ತಾರೆ, ಸಾಕಷ್ಟು ಜನರು ಭೇಟಿ ಆಗ್ತಾರೆ, ಸಾಕಷ್ಟು ಅಂಗಡಿ ಮುಂಗಟ್ಟು ಎಲ್ಲಾ ಜೀವನ ಶೈಲಿಯ ವ್ಯಕ್ತಿಗಳನ್ನು ನೋಡ್ತಾರೆ. ಆದ್ರೆ ಕಾನ್ವೆಂಟ್ ಮಕ್ಕಳು ಹೆಂಗ್ ಹೋಗ್ತಾರೆ ಸ್ಕೂಲ್ಗೆ? ಮನೆ ಹತ್ರ ಬಸ್ ಬರ್ತದೆ, ಬಸ್ ಹತ್ತಾರೆ, ಸ್ಕೂಲ್ ಇಳಿತಾರೆ, ಮತ್ತೆ ಸ್ಕೂಲಿಂದ ಬಸ್ ಹತ್ತಾರೆ, ಮನೆಗೆ ಬರ್ತಾರೆ. ಆದ್ರೆ ಸರ್ಕಾರಿ ಶಾಲೆ ಮಕ್ಕಳು ಇವತ್ತು ಸಾರ್ವಜನಿಕ ಟ್ರಾನ್ಸ್ಪೋರ್ಟ್ ಅಲ್ಲಿ ಓಡಾಡ್ತಾರೆ, ನಡ್ಕೊಂಡು ಓಡಾಡ್ತಾರೆ, ಎಲ್ಲಾ ತರದ ಜನಗಳನ್ನು ನೋಡ್ತಾರೆ, ಗಮನಿಸ್ತಾರೆ, ಎಲ್ಲಾ ಕಷ್ಟಗಳನ್ನು ಅವರಿಗೆ ಪ್ರಾಯೋಗಿಕವಾದ ಅನುಭವ ಆಗ್ತದೆ. ಇವತ್ತು ಪಠ್ಯಪುಸ್ತಕದ ಜ್ಞಾನಕ್ಕಿಂತ ಈ ಸಮಾಜ ಯಾವ ರೀತಿ ಬದುಕಬೇಕು, ಈ ಸಮಾಜ ಯಾವ ರೀತಿ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡಾಗ ಆ ವ್ಯಕ್ತಿ ಜೀವನದಲ್ಲಿ ಯಶಸ್ಸಾಗೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ವಿಚಾರವನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ಇಲ್ಲಿರ್ತಕ್ಕ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಹೇಳೋದಷ್ಟೇ, ನೀವು ಯಾವುದರಲ್ಲೂ ಕಮ್ಮಿ ಇಲ್ಲ. ನಾಳೆ ಸಾಧನೆ ಖಂಡಿತವಾಗಿ ಮಾಡೋರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಬರೆದು ಇಟ್ಕೊಂಡಿದ್ದೀವಿ. ಸರ್ಕಾರಿ ಶಾಲೆ ಮಕ್ಕಳಿಗೆ ಇರೋ ಅವಕಾಶ ಇದಕ್ಕಿಂತ ಮುಂದೆ ಹೋಗ್ತಾರೆ, ಇನ್ನೂ ನೀವು PUC ಹೋಗ್ತೀರಿ, ಡಿಗ್ರಿಗೆ ಹೋಗ್ತೀರಿ, ಇನ್ನೂ ಒಳ್ಳೆ ಅವಕಾಶಗಳು ಸಿಗ್ತವೆ. ನಿಮ್ಮಲ್ಲಿರ್ತಕ್ಕಂಥ ಧೈರ್ಯ ಒಬ್ಬ ಕಾನ್ವೆಂಟ್ ವಿದ್ಯಾರ್ಥಿ ಇರೋದಿಲ್ಲ ಅಂತಕ್ಕಂಥ ವಿಚಾರ.
Mendu News Network.
ಸತ್ಯದ ಕನ್ನಡಿ.